ಬೀಳಗಿ ಒಳಗಿರುವ ಹೆಗ್ಗುರು ಗ್ರಾಮದಾಗ ನಿನ್ನೆ ಸಂಜೆಕ 5 ಗಂಟೆಗೆ ಬಂಡಾರದ ಮಳಿ ಆಗೈತತ್ರಿ. ಅದೇ ಪವಾಡನ ಅಂತಂದು ಎಲ್ಲಾರು ಈ ಊರಾನವ್ರು ಹೇಳಾಕತ್ತಾರ. ಅದ್ರ ಬಗ್ಗೆ ಇಲ್ಲಿ ಜನಾನು ಒಂದ್ ಸ್ವಲ್ಪ ಮಾತಾಡ್ತಾರ, ಅದನ್ನ ಕೇಳ್ಕೊಂಬರ್ರಿ. ಅದ್ರದ್ದೆಲ್ಲ ಪ್ರತಿಯೊಂದು ನಿಮಗೆ ಅಲ್ಲಿ ಏನೇನು ಬಂಡಾರ ಬಿದ್ದೈತೆ ಎಲ್ಲ ತೋರಿಸ್ನತ್ತ ನೋಡ್ಕೊಂಬರ್ರಿ.
ಇಲ್ಲಿಪ್ಪ ನಿನ್ನೆ ಇಲ್ಲಿ ಮೊನ್ನೆ 5 ಗಂಟೆಗೆ 5, 5:30 ಆಗಿತ್ತ.
ಹಾಂ ರೀ. ಹಾಂ ರೀ.
ಇದ್ ಕೂಲೆ ಆ ಕೂಲೆ ಅಲ್ಲಿ ನಮ್ಮ ಜಗದಾಗ ಅಲ್ಲಿ ಸುರ್ಪಾನ್ ಹಾಕ್ಯಾರ ನಮ್ಮ ದೊಡ್ಡವರು.
ಹಾಂ ರೀ.
ಅಲ್ಲಿ ಅವರು ಸುರ್ಪಾನ್ ಕೂಡ ಹಾಕ್ತಿದ್ರು.
ಹ್ಞೂ.
ನಾನು ಅಲ್ಲೇ ಎಮ್ಮಿಗೆ ಮೇವು ಒಗದೋದು ಮಾಡಾಕತ್ತಿದ್ದೆ.
ಹ್ಞೂ.
ಮಾಡಾಕತ್ತಾನ ಅವ್ರಿಗೆ ಏಕಾಏಕಿ ಹಿಂಗ ಹಣಿ ಸಿಡಿಯಾಕತ್ತೈತೆ.
ಹ್ಞೂ.
ಅಯ್ಯ ಮಳಿ ಬರ್ತಾವ ಅಂತ ಹೇಳಿ ಹಿಂಗ್ ಮ್ಯಾಕ್ ನೋಡ್ಯಾರ, ಬರೇ ಅರಿಶಿನ ಬಣ್ಣದ ಬಂಡಾರ ಕಲರ್ ಹಣಿ ಮೇಲೆ ಬೀಳಾಕತ್ತಿ.
ಹ್ಞೂ. ಹ್ಞೂ. ಹ್ಞೂ.
ನಾನು ಒದರಿದ್ರು.
ಹ್ಞೂ.
ನಾ ಹಂಗ ನಾನು ವಿಚಾರಣೆ ಮಾಡಿದಿಲ್ಲ ಬಿಡು. ನಾನು ಹೋದ್ರನ್ನ ನಾನು ಓಡಿ ಹೋದೆ.
ಹ್ಞೂ. ಹ್ಞೂ.
ಹಿಂಗ ಕರಿ ಜರ ಹಾಕಿದ್ರ ಕರಿ ಜರದಾಗ ಹೆಂಗೆ ಬಿದ್ದಿತ್ತು ಹಂಗ ಹಂಗ ಬಂಡಾರ ಹಿಂಗೆ ತಗೊಂಡ್ ಹನಿಗೆ ಹಚ್ಕೊಳ ಹಂಗ ಬಂಡಾರ ಬಿದ್ದಿತ್ತು.
ಹ್ಞೂ.
ಬಿದ್ದಿತ್ತು. ಮತ್ತೆ ಬಂದ ಮನೆ ಮುಂದೆ ಮಾಳಿಗೆ ಮೇಲೆ ನೋಡಿದೆವು, ಅಲ್ಲಿ ಬಿದ್ದಿತ್ತು. ಇಲ್ಲಿ ಬಂದು ನೋಡಿದೆವು, ಗುಡಿ ಸುತ್ತಲೇ ನಿನ್ ಮಳೆ ಆಗಣ ಹೋಗೈತಿ ನೋಡ್ತಮ್ಮ.
ನಿನ್ನ ಮಳೆ ಆಗನ್ ಹೋಗೈತ್ರಿ.
ಹಾ, ನಿನ್ ಮಳೆ ಆಗಣ ಹೋಗೈತಿ.
ಹ್ಞೂ. ಇದ್ರದ್ದು ಏನಿದು ಬಿದ್ದತ್ತಂದ್ರ ಇದ್ರದ್ದು ಏನು ಮುಂದೆ ಏನಿದು?
ಅದು ಭಗವಂತ ನಾಟ.
ಹ್ಞೂ.
ಅದು ಭಗವಂತ ನಾಟ, ಮಾಳಿಂಗರಾಯ ನಾಟ, ಬೀರಾನ ನಾಟ. ನಮ್ಗೆ ಹೆಂಗೆ ತಿಳುತೈತಿ ಮನುಷ್ಯರಿಗೆ ಹೇಳ್ದಪ್ಪ, ಹೌದಲ್ಲ?
ಹ್ಞೂ. ಹೌದ್ರಿ.
ಅದು ಏನು ವಿಶೇಷ ಐತೋ ಹೆಂಗೋ ಅದು ನಮ್ಗೆ ಏನು ಗೊತ್ತಿಲ್ಲ. ಈಟ್ ಮಾತ್ರ ಆಗೈತಿ.
ಇವತ್ತೇನು ಅದ್ರ ಸಂಬಂಧ ಅಡಿಗೆ ಮಾಡಿಸಿರ?
ಅದ್ರ ಸಂಬಂಧ ಬೀರ್ಲಿಂಗನ ಗುಡಿ ಸ್ಥಾಪನೆ ಮಾಡ್ಬೇಕಂತ ಹೇಳಿ ಅಡ್ಗೆ ಮಾಡಿ ಇದನ್ನ ಮಾಡ್ಬೇಕಂತ ಹೇಳಿ ಕರಿಗಡುಬು ಮಾಡಿ ಎಲ್ಲಾರ್ಗಿ ಊರ್ ಜನರಿಗೆ ಊಟ ಹಾಕ್ಬೇಕಂತ ಎಲ್ಲಾರು ಭಕ್ತಾದಿಗಳ ಬ್ಯಾಳಿ ಬೆಲ್ಲ ಹಿಟ್ಟ ಅಕ್ಕಿ ಗೋಧಿ ಎಲ್ಲ.
ಹ್ಞೂ. ಇಲ್ರಿ.
ಇಲ್ಲೆಲ್ಲ ಆ ಗುಡಿ ಮುಂದ ಇಲ್ಲೆಲ್ಲ ಭಾಳ ಬಿದ್ದಿತ್ತು ಇಲ್ಲಿ.
ಹಾಂ ರೀ.
ಮತ್ತೆ ನಿನ್ನೆ ಮಧ್ಯಾಹ್ನ ಮೇಲೆ ಸಿಕ್ಕಾಪಟ್ಟೆ ಮಳೆ ಆತಲ್ಲ, ಮಳೆ ಆದ ನಿನ್ನೆಲ್ಲ ಚಾನಲ್ದವ್ರು ಬಂದಿದ್ರು ಎಲ್ಲರೂ.
ಹಾಂ ರೀ. ಅದ ರೀ.
ನೀ ಬೆಳಿಗ್ಗೆ ಅವಲ್ಲ ಯೂಟ್ಯೂಬರ್ ನೋಡಿ ನೋಡಿನಿ.
ಏನು? ಹಾಂ, ಇಲ್ಲೇ ಬೆಳಿಗ್ಗೆ ಈ ಚುಕ್ಕಿ ಬಿದ್ದಿತ್ತನ್ರಿ.
ಸ್ವಲ್ಪ ಸ್ವಲ್ಪ ಇರ್ಬೋದು.
ನೀವು ನೋಡ್ರೇನ್ರಿ ನಿನ್ನೆ? ನೀವು
ಏ ಎಲ್ಲಾರು ಹನಿ ಹಚ್ಕೊಂಡಾರ ಪಸಂದ್.
ಫುಲ್ ನೋಡೈತಿ.
ನಿನ್ನೆ ರೀ.
ಫುಲ್ ನಾವು ಸಮಾಜ ಹೆಣಿಗೆ ಹಚ್ಕೊಂಡು ಹೋಗ್ಯಾವ್ರಿ.
ನಿನ್ನೆ ರೀ. ಹ್ಞೂ. ಇದೇನು ಪವಾಡ ಅಂತೀರೋ ಏನಂತೀರಿ?
ಇದು ಪವಾಡನ ರೀ ನಮ್ಗೆ.
ಹಾಂ.
ನಮ್ಮ ಲೆಕ್ಕಕ್ಕೆ ಒಟ್ಟು ಪವಾಡನ ಅನ್ಸೈತಿ ನಮ್ಗೆ.
ಎದ್ರ ಸಂಬಂಧ ಆಗೈತಿ ಏನಿದು?
ಎದ್ರ ಸಂಬಂಧ ಏನು ನಮ್ಗೇನು ಗೊತ್ತಿಲ್ಲ ರೀ. ಅವನ ಆಟ ಭಗವಂತನ ಆಟ, ನಮ್ಗೇನು ಗೊತ್ತಿಲ್ಲ.
ಹ್ಞೂ.
ಒಟ್ಟು ಅವು ಹಂಗೆ ಆತ್ರ ಅದು.
ಹ್ಞೂ.
ಆ ಸಂಬಂಧ ನಾವು ಇದನ್ನ ನಮ್ಗೆ ಊರಾಗ ಬಿರಾಪ್ ಇದ್ದಿದ್ದಿಲ್ಲ, ಬಿರಾಪ ಸ್ಥಾಪನೆ ಮಾಡೋಣ ಅಂತ ಹೇಳಿ ಒಟ್ಟು ನಮ್ಮ ದೈದವ್ರು ಏನೈತೆ ಹಾಲು ಮತ್ತು ಸಮುದಾಯದ ಒಟ್ಟರು ಒಪ್ಕೊಂಡು ಇದು ಮಾಡಕ್ಕೆ.
ಹ್ಞೂ. ಅಂದ್ರ ಅದ್ರದ್ದು ಇದನ್ನ ಸಿಗ್ನಲ್ ಅಂತಾರೇನ್ರಿ ಅದ?
ಭಂಡಾರದ
ಅಜ್ಜಾರ ಏನಿದು ಬಂಡಾರ ಬಿದ್ದತ್ತಲ್ರಿ ಇದು?
ಅದ ವಿಶೇಷ ಇದು ನಮಗ.
ಹ್ಞೂ.
ಇದು ಹಿಂದೂ ಯಾರು ಕಂಡಿಲ್ಲ ಇದನ್ನ.
ಹ್ಞೂ.
ಅಂತದ್ ಇವತ್ತು ಭಗವಂತ ಇದನ್ನ ತೋರಿಸ್ಕೊಟ್ಟಾನಂದ್ರ ದೊಡ್ಡ ವಿಶೇಷ ಇದೆ.
ಹ್ಞೂ ರೀ. ಹಾಂ ರೀ. ಇದ್ರದ್ದು ಏನಿದೆ ಮುನ್ನೆಚ್ಚರಿಕೆ ಇದು ಬಿದ್ದತ್ತಂದ್ರ ಇದ್ರ ಅರ್ಥ ಏನ್ರಿ?
ಭಂಡಾರದ ಒಂದು ಮಹಿಮೆ ಅಂದ್ರೆ ಬಹಳ ಉತ್ತಮ ಐತೆ ಅಂತ ತಿಳ್ಕೊಬೇಕು.
ಹ್ಞೂ.
ಭಂಡಾರ ಯಾವತ್ತು ಒಳ್ಳೇದಕ್ಕ ಇರ್ತೈತಿ, ಅದು ಒಳ್ಳೇದ ಮಾಡ್ತೈತಿ.
ಹ್ಞೂ. ಹ್ಞೂ.
ಆದ್ರ ಜಗತ್ತೇ ಉದ್ಧಾರ ಆಗ್ಬೇಕಾದ್ರ ಭಂಡಾರಲಿಂದನ.
ಹ್ಞೂ.
ಏನಾರ ಒಂದು ಒಂದು ಧರ್ಮ ಸ್ಥಾಪನೆ ಆಗ್ಲಿ, ಒಂದು ಬೆಳವಣಿಗೆ ಆಗ್ಲಿ ಆಕೈತೆ ಅಂತ ಒಂದು ವಿಚಾರ ಇದೆ.
ಹ್ಞೂ.
ಯಾಕೆ ಇದು ಭಂಡಾರ ಬಂದೈತಿ ಭೂಮಿಗೆ ಅಂದ್ರೆ ಬಹಳ ಮುಖ್ಯ.
ಹ್ಞೂ.
ಯಾವಾಗ ಬಂದಿದ್ದು ಬೇರೆ, ಇವತ್ತು ಬಂದೈತಿ ಅಂದ್ರೆ ಇದು ಬಹಳ ಒಂದು ಕಲಿಯುಗದಾಗ ತೋರಿಸಿಕೊಟ್ಟಂತದ್ದು ಇದು ವಿಚಾರ.
ಹ್ಞೂ. ಹ್ಞೂ.
ಅದಕ್ಕೆ ಭಂಡಾರದ ಮಹಿಮೆ ಇವತ್ತು ಜಗತ್ತಿನ ಹೊಗಳತೈತಿ. ಅಂತ ಮಹಿಮೆ ಇವತ್ತು ಇಲ್ಲಿ ನಮ್ಮ ಹೆಗ್ಗೂರ ಗ್ರಾಮದೊಳಗ ತೋರೈತಿ ಅಂದ್ರೆ ಇಲ್ಲೊಂದು ಹೆಚ್ಚಿನ ಪವಾಡ ಯಾವ್ದಾರ ಒಂದು ಶಕ್ತಿ ಬೆಳಿತೈತಿ.
ಹ್ಞೂ.
ಇದು ಅಲ್ಲ, ಇದು
ಇಲ್ಲಿ ಕಾಣ್ತಾವ ಬನ್ನಿ ದೋಸ್ತ, ಇಲ್ಲಿ ಬಾ ಇಲ್ಲಿ. ಇದು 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 ನೋಡು, ಇಲ್ಲಿ ಐತ್ಲ.
ಇಲ್ಲಿ ಐತ್ರಿ, ಇಲ್ಲಿ ಮುಟ್ಟ ಐತ್ ನೋಡ್ರಿ.
ಇದು ಇಲ್ಲೆಲ್ಲ ತೋರಿಸ್ತಾರ ನೋಡು. ಮಳೆ ಆದ್ರೂ ಐತಿ.
ಈಗ ಇಲ್ಲಿ ಐತ್ ನೋಡ್ರಿ.
ಈಗ ಇಲ್ಲಿ ಬಾ, ಇಲ್ಲಿ ಐತ್ ನೋಡು.
ಹಾ, ಇದು ಅದ ನೋಡ್ರಿ.
ಇದೆಲ್ಲ ಇದು
ಅದೆಲ್ಲ ನಿನ್ನ ಕಚ್ಚು ಅನ್ರಿ.
ಅದು ನಿನ್ನೆ ನಿನ್ನೆ ಮಳಿ ಬಾಳ ಆಗೈತ್ರಿ ಅದ.
ಈ ಮಳೆ ಆಗಿ ಸ್ವಲ್ಪ ಹೋಗೈತಿ ಭಾಳ ಇತ್ತ. ಬಸಂತ ಹನಿಗೆ ಹಚ್ಕೊಂಡೆ ನೋಡಪ್ಪ ನಿನ್ನ ಇದನ್ನ.
ಹೊಸ ಹಿಂಗ್ ಬಟ್ಟಿ ಹತ್ತು ನೋಡ್ರಿ, ಹಿಂಗ್ ಪೂರಾ ಇದಕ್ ಬಂದತ್ರಿ, ಹಿಂಗ್ ಹನಿಗೆ ಹಚ್ಕೊಂಡೆ ಸೋಮಾರಿ.
ಹಿಂಗ್ ಮಾಡಿ ಇಲ್ಲೆಲ್ಲ ಐತು.
ಇದು ಚಿಕ್ಕ ಅದ ರೀ.
ಹೋಗುತ್ತ ಇನ್ನ ಅದು.
ಹಳದಿ ಹಳದಿ ಸಿಕ್ಕಿ ಏನೈತಲ್ರಿ.
ಬಸಂತ ನಿನ್ ಹಿಂಗ್ ಹಿಂಗ್ ಕೆಬ್ರ ಕೈಯಾಗ ಬರುತ್ತೆ. ನಿನ್ನೆ ಲೈವ್ ಆಗಿ ನೋಡಿದವರು
ನೀನ್ ನೋಡ್ರೇನ್ರಿ?
ಹೋರಿ.
ಮಳೆ ಆಗೋ ಮುಂದ ಇದ್ದವ್ರು ಇಲ್ಲೇ.
ನಿನ್ನೆ ಮಳಿ ಆಗೋ ಮುಂದ್ ನೋಡ್ರಿ.
ಮಳಿ ಆಗೋ ಮುಂದಾಗಿ ಅಲ್ಲಿ ನಮ್ಮ ಅಮ್ಮಾರ್ದಾರಿ, ಅವರು ಹೇಳಿದ್ರ.
ಹ್ಮ್.
ಅವ್ರು ಹೇಳಿಂದ ನಾವ್ ಕಟ್ಟ ಹೋದೇವ್ರಿ.
ಎಷ್ಟೊತ್ತಿಗೆ ಆತ್ ಮಳಿ?
ಅದ ಹೋರಿ.
ಏನೇನ್ ಆತ್ರಿ ಇದು ನಿನ್ನೆ? ನಿನ್ನೆ ಏನೇನ್ ಆತ್ರಿ ಇದು?
ನಿನ್ನೇನ್ರಿ?
ಹಾ.
ಇನ್ ಯಾವ್ದೋ ಅವ್ರ ಅಮ್ಮಾರ ಹಿಂಗ ಕೈಗೆ ಅದೆಲ್ಲ ಸಿಡಿಯಾಕೈತ್ರಿ.
ಹಾ.
ಅವಾಗ ಹಿಂಗ ಅಂತ ಕೇಸಿ ಅಲ್ಲಿ ನಮ್ಮ ಅತ್ತೆಯಾರು ಹೋದಿದ್ರು.
ಹಾ.
ಅಲ್ಲಿ ನಾವ್ ಅಲ್ಲಿ ಹೋದೇವ್ರಿ.
ಹ್ಮ್.
ಅದು ಹಿಂಗಾಗೈತಂತ ಅವ್ರಿಗೆ ಎಲ್ಲ ತೋರ್ಸಿದ್ರಿ. ಅವಾಗ ಈ ಕಡೆ ಎಲ್ಲ ಬಂದ್ ಮುಂಜಾನೆ ರೀ ಬಂದ್ ನೋಡಿದೆವು.
ಹ್ಮ್.
ಎಲ್ಲ ಇಲ್ಲಿ ಪೂರ ರೋಡ್ ರೀ, ಅದು ಎಲ್ಲ ಪೂರಾ ಎಲ್ಲ ಬಿದ್ದಿತ್ರಿ ಪೂರಾ.
ಹ್ಮ್. ಎಲ್ಲ ಬಿದ್ದಿತ್ರಿ ಅದ. ಸಂಜೆ ಮಾಡಿ ಎಷ್ಟೊತ್ತಿಗ್ರ ಅದ್ ನಿನ್ನೆ?
ನಿನ್ನೆ ಅಲ್ರಿ, ಮೊನ್ನೆ ಸಂಜೆ ಮುಂದೆ 5 ಗಂಟೆ ಸುಮಾರು.
ಮಾನ್ಯ
ಮೊನ್ನೆ ಸಂಜೆ 5 ಗಂಟೆಗೆ.
ಹಾ, 5 ಗಂಟೆಗೆ.
5 ಗಂಟೆಗೆ ನೋಡ್ರಿ.
ಶುಕ್ರವಾರ ಸಂಜೆ ಮಾಡಿ 5 ಗಂಟೆಗೆ.
5 ಗಂಟೆಗೆ.
ಅದೇನ್ ಮಳಿ ಜೊತೆನೆ ಬಿದ್ದೈತೋ ಏನ್ ಹೆಂಗ್?
ಹಾ, ಮಳಿಗತೆನ ಆಗೈತ್ರಿ.
ಮಳಿನ ರೀ, ಮಳಿನ ಆಗಿ ಅದ ಉದ್ರೈತಿ.
ಹಾ, ಮಳಿ ಹಂಗ ಉದುರ್ತೈತ್ರಿ, ಹಂಗ ಆಗಿ ಉದುರೈತ್ರಿ.
ಮಳಿ ಗತೆನ ಆಗಿ ಉದ್ರೈತಿ. ಹ್ಮ್. ಒಟ್ ಇದ್ರದ್ ಏನ ಪವಾಡ ಇದ ಮುಂದ್ ಏನ್ರ ಇದ್ರ ಸಿಗ್ನಲ್ ಏನ ದೇವ್ರದ?
ಅದನ್ನ ಇದು ನಮ್ಮೂರಿಗೆ ಒಂದ್ ಒಳ್ಳೇದ ಆಗೋ ಸಂಬಂಧ ಆಗೈತಂತ ನಮ್ಮ ಭಾವನೆ ರೀ.
ಇನ್ ನಾವು ನಂಬಿದಿಲ್ ಬಾ, ಮುಂಜಾನೆ ಬಂದ್ ನೋಡಿದ ನಂಬಿದ.
ನಿನ್ ಬಾ
ಇಲ್ಲಿ
ನೋಡಾಕ್ ಹೋಗಿದ್ರ ನೀವ್ ಅಲ್ಲಿ?
ನೋಡಕ್ ಹೋಗಿದ್ದೆ ಅಲ್ಲಿ ಸೇಗ 2 ನಿಮಿಷ ಆಗಿಲ್ಲ, ಹಚ್ಚಿ ಒಳಗ್ ಬಿದ್ದೈತ್ ಬಂಡಾರ.
ನೋಡಾಕ್ ಹೋದಲ್ಲಿ
ನೋಡಕ್ ಹೋಗಿದ್ದೆ.
ಮತ್ತೆ ಎಲ್ಲಿ ಬಿದ್ದೈತಿ?
ಮತ್ತ್ ಇಲ್ಲಿ ಮುಂದ್ ಬಿದ್ದೈತ್
ನೋಡಾಕ್ ಹೋದಲ್ಲಿ ಅದ.
ನೋಡಕ್ ಹೋದದ್ದು.